ಶಿವನೇ, ಅಂತರಂಗದಲ್ಲಿ ಮೂಡಿದ ಆತಂಕ ಮತ್ತೆ ನನಗೆ ಸುಖನಿದ್ದೆಗೆ ಜಾರುವುದಕ್ಕೆ ಅವಕಾಶವನ್ನು ಮಾಡಿಕೊಳ್ಳಲಿಲ್ಲ. ಪರಿಹಾರವನ್ನು ಕಂಡುಕೊಳ್ಳಬೇಕೆನ್ನುವ ಉದ್ದೇಶದಿಂದಲೇ ನನ್ನೊಳಗೆ ವಿಮರ್ಶೆಯನ್ನಾದ ಉದ್ಯಾನವನದ ಕಡೆಗೆ ಸಾಗಿ ಬಂದಿದ್ದೆ. ಪ್ರಶಾಂತವಾಗಿರುವ ವಾತಾವರಣ, ನನ್ನನ್ನು ಕೆಣಕುವುದಕ್ಕೆ, ನನ್ನನ್ನು ನೋಯಿಸುವುದಕ್ಕೆ ಇಲ್ಲಿ ಯಾರೂ ಇಲ್ಲ. ಕಾಣಿಸುತ್ತಿರುವುದಲ್ಲ ಮಂಚ, ಅಲ್ಲಿಯೇ ಕುಳಿತು ಹಾಗೆ ಹೊತ್ತನ್ನು ಕಳೆಯುವುದಕ್ಕೆ ಮುಂದಾಗುತ್ತೇನೆ ನೋಡೋಣ.
ಈ ಏಕವೀರಾದ್ರಿಪುರದ ಭಾಗ್ಯಜ್ಯೋತಿ ಯಶೋಮತಿಯ ಮನದು ಅವರ ಆಪ್ತಸಖಿ ಮಾಲಿನಿ ನಾನು. ಯಾವಾಗಲೂ ಕೂಡ ಅವರ ಜೊತೆಯಲ್ಲೇ ಇರುವವರು. ಅವರನ್ನೇ ಕಾಣಬೇಕೆಂಬ ಉದ್ದೇಶದಿಂದ ಅರಮನೆಗೆ ಹೋದೆ. ಎಲ್ಲಿಯೂ ಕೂಡ ಅವರು ಕಾಣಲಿಲ್ಲ. ಹೊರಗು ನೋಡಿದ್ರು ಇಲ್ಲ, ಒಳಗೆ ನೋಡಿದ್ರು ಇಲ್ಲ. ಹಾಗಾದ್ರೆ ನಮ್ಮಮ್ಮ ಎಲ್ಲಿ ಹೋಗಿರಬಹುದು? ಹೀಗಿರಬಹುದು, ಉದ್ಯಾನವನದಲ್ಲಿ ಎಲ್ಲಿಯಾದರೂ ಕುಳಿತಿರಬಹುದೋ ಏನು? ಹುಡುಕುತ್ತಾ ಮುಂದುವರಿತೇನೆ. ಇಲ್ಲಿ ಬಂದು ನೋಡಿದ್ರೆ ಅಮ್ಮನವರು ಕಲ್ಲ ಬೆಂಚಿನ ಮೇಲೆ ಕಲ್ಲಾಯಿ ಕುಳಿತಿದ್ದಾರಲ್ಲ, ಹೋಗಿ ಮಾತನಾಡುತ್ತೇನೆ. ಅಮ್ಮ, ವಂದಿಸಿಕೊಳ್ತಾ ಇದ್ದೇನೆ. ಏನಮ್ಮ?
ನೊಂದು ಬೇಡಿದಳರತಿ ಕಂಡಿಗುದು
ಯಾಕಮ್ಮ ತಾಯೇ?
ರಾಣಿ
ವಂದಿಸಿಕೊಳ್ತಾ ಇದ್ದೇನೆ ತಾಯೇ.
ಎದ್ದೇಳಿ.
ನಿಮ್ಮನ್ನೇ ಕಾಣಬೇಕೆಂಬ ಉದ್ದೇಶದಿಂದ ಅರಮನೆಗೆ ಹೋದವಳು ನಾನು. ಬಹಳಷ್ಟು ಹುಡುಕಿದೆ, ಎಲ್ಲಿ ಹುಡುಕಿದ್ರು ಕೂಡ ನೀವು ಕಾಣಲಿಲ್ಲ.
ಇದ್ರೆ ತಾನೇ ಕಾಣುವುದಕ್ಕೆ ಸಿಗುವುದು.
ಆದ್ರೂ ನಾನು ಮುಂದುವರಿಯಾಗಿ ಬಂದೆ. ಇಲ್ಲಿ ಬಂದು ನೋಡಿದ್ರೆ ಏನಮ್ಮ ಇದು, ಕಲ್ಲ ಬೆಂಚಿನ ಮೇಲೆ ಕಲ್ಲಾಯಿ ಕುಳಿತಿದ್ದೀರಲ್ಲ, ಮುಖ ನೋಡಿದ್ರೆ ಕಂದು ಹೋಗಿದೆ. ಅಮ್ಮ, ಹೀಗಾಗಿರಬಹುದು.
ಹೇಗೆ?
ಗಂಡ ಹೆಂಡಿರ ಸಂಬಂಧ ನಿಮ್ಮ. ಗಂಡ ಹೆಂಡಿರಂದ್ರೆ ಏನು? ಒಮ್ಮೊಮ್ಮೆ ಸರಸ ಬರ್ತದೆ, ಒಮ್ಮೊಮ್ಮೆ ವಿರಸ ಬರ್ತದೆ.
ಏನಾದ್ರೂ ವಿರಸ ಉಂಟಾಯಿತಾ?
ಮಾಲಿನಿ,
ವಿರದಲಿರವು ಮನಕದಡಿ ಶಾಂತಿಯ ಕಾಣೆ ಸಖಿ
ಏನಮ್ಮ?
ಸಖಿ. ವಿರಸವೆಲ್ಲವೂ ಮನಕದಡಿ ಶಾಂತಿಯ ಕಾಣೆ ಇರುಳುದು ಸ್ವಪ್ನಗಳು ಇರುಳು ಸ್ವಪ್ನಗಳು ಅರಸುವ ಶಾಂತಿ ಕಾಣದು ಅರಸುವ ಶಾಂತಿ ಕಾಣದು ನೀನೈಸುವ ಕಾಣ ಅರುಳಲಾರೆಯ ಎನ್ನೋಳು. ವಿರಸ ಎಲ್ಲವೂ ಮನಕದಡಿ ಶಾಂತಿಯ ಕಾಣೆ ಇರುಳುದು
ನೀನು ಭಾವಿಸಿದ್ದು ತಪ್ಪಾಗಿ ಹೋಯಿತು.
ಯಾಕಮ್ಮ?
ವಿರಸ ಇದುವೇನೆ, ಆದರೆ ದುಃಖಕ್ಕೆ ನನ್ನ ಉದ್ವಿಗ್ನತೆಗೆ ಕಾರಣವಿದೆ ಸಖಿ.
ಹಾ, ಏನಮ್ಮ?
ಪ್ರಾಜ್ಞರ ಆಡ್ತಾರೆ, ಬೆಳಗ್ಗೆ ನಾಲ್ಕನೇ ಜಾವದಲ್ಲಿ ಬಿದ್ದು ಹೋದ ಕನಸು ಪ್ರಪಂಚದಲ್ಲಿ ಪರಿಣಾಮವನ್ನು ಬೀಳ್ತದೆ, ಅದು ಯಥಾರ್ಥವಾಗ್ತದೆ, ಸತ್ಯವಾಗ್ತದೆ ಅನ್ನುವ ಹಾಗೆ
ಏನು? ಹ್ಮ್. ಹಾ, ಹೇಳ್ತಾರೆ.
ವಿಶ್ವಾಸ ನನಗೂ ಉಂಟು.
ಹೌದೇ?
ಆದ್ದರಿಂದ ನನ್ನೊಳಗೆ ಭಯ, ನನ್ನೊಳಗೆ ಆತಂಕವಷ್ಟೇ.
ಈ ಸ್ವಪ್ನದ ವಿಚಾರ ನೀವ್ಯಾಕೆ ಮಾತನಾಡ್ತಿದ್ದೀರಾ? ಅರ್ಥ ಆಗ್ತಾ ಇಲ್ಲ.
ನಿನ್ನಲ್ಲಿ ಹೇಳಿರಲಿಲ್ಲ ಮಾಲಿನಿ, ನನ್ನವರ ಕುರಿತಾಗಿ ನನಗೆ ಬಿದ್ದು ಹೋದ ಕನಸದು.
ಹಾ, ಏನಮ್ಮ? ಕನಸು?
ಮೆರವ ಪಾಠಕರ ಜಯಘೋಷದ ಮಧ್ಯೆ ಎನ್ನರಸ ರತ್ನಖಚಿತ ಸಿಂಹಾಸನವನ್ನೇರಿ ಓಲಗವನ್ನಿತ್ತ ಸಮಯವರು.
ಹಾ ಹಾ ಹಾ
ಆ ಸೌಭಾಗ್ಯವನ್ನು ನಾನು ಕಣ್ತುಂಬಿಸಿಕೊಳ್ಳುತ್ತಿದ್ದೆ ಸಖಿ.
ಹಾ.
ಆದರೆ ಆ ಸಭೆ, ಆ ಸಂತೋಷ, ಆ ಜಯಘೋಷ ಹೆಚ್ಚು ಸಮಯ ಹಾಗೆ ಉಳಿಲಿಲ್ಲ.
ಹಾ. ಮತ್ತೆ?
ನಾನು ನೋಡುತ್ತಿದ್ದಂತೆ ಹಾಸಿದ್ದ ರತ್ನ ಗಂಬಲಿ ರಕ್ತದ ಮಡುವಾಯಿತು ಸಖಿ.
ಹಾ, ಹೌದೇ?
ಹೇರಿ ಕುಳಿತಿದ್ದ ನನ್ನವರು ಜಾರಿ ದೊಪ್ಪನೆ ಕೆಳಗೆ ಬಿದ್ದು ರಕ್ತದ ಮಡುವಿನಲ್ಲಿ ಮುಳುಗಿ ಬಿದ್ದದ್ದು ಕೈ ಎತ್ತಿ ಯಾರಾದರೂ ನನ್ನನ್ನು ಹಿಡಿದೆತ್ತಿ ಆದರಿಸೆನ್ನುವ ಹಾಗೆ ಕೂಗಿದ್ದ ಸ್ವರ.
ಹಾ, ಹ್ಮ್, ಹೌದು.
ನನ್ನವರ ರಕ್ಷಣೆಗೆ ಯಾರೂ ಬರಲಿಲ್ಲ.
ಹಾ ಹಾ.
ನನ್ನವರು ನೋಡುತ್ತಿದ್ದಂತೆಯೇ ಕೊಚ್ಚಿ ಹೋದರು.
ಹೌದೇ?
ಅದನ್ನು ಯೋಚಿಸುವಾಗ ನನಗೆ ಭಯವಾಯಿತಷ್ಟೇ. ಹೌದೇನೆ, ಈ ಕನಸು ಸತ್ಯವಾಗುವುದಕ್ಕಿಲ್ಲ ಅಲ್ಲ?
ಏನಮ್ಮ ಏನಮ್ಮ ನೀವು ಇದನ್ನೆಲ್ಲ ನೀವು ಆಲೋಚನೆ ಮಾಡುವುದಾ? ಒಮ್ಮೊಮ್ಮೆ ಹಾಗೆ ಆಗ್ತದೆ. ನಿದ್ರೆ ಸರಿಯಾಗಿ ಮಾಡದಿದ್ರೆ ಪಿತ್ತದ ವಿಕೋಪದಿಂದಾಗಿ ಕೆಟ್ಟ ಸ್ವಪ್ನಗಳು ಬರ್ತವೆ.
ನನಗೇನು ನಿದ್ದೆ ಬಾರದೆ?
ಆದ್ರೆ ಹಾಗಾದ್ರೆ ಉಂಡಂತ ಆಹಾರದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗಿರಬಹುದು, ಹಾಗೆ ಸ್ವಪ್ನ ಬಿದ್ದಿರಬಹುದು.
ನನ್ನದು ಮಿತ ಆಹಾರ, ನಿನಗೆ ಗೊತ್ತಿಲ್ಲವೇನು? ಹೊತ್ತು ಬಿಟ್ಟು ಮಧ್ಯದಲ್ಲಿ ಯಾವತ್ತಾದ್ರೂ ಒಂದು ತುತ್ತು ತಿಂದದುಂಟ ನಾನು?
ಇಲ್ಲ, ನಿಮ್ಮ ಆರೋಗ್ಯದ ಬಗ್ಗೆ ಸರಿಯಾಗಿ ಅರ್ಥೈಸಿಕೊಂಡವಳು ನಾನು. ಆದ್ರೆ ಅದಕ್ಕೆಲ್ಲ ಯಾಕೆ ನೀವು ಆಲೋಚನೆ ಮಾಡುವುದು ಅಂತ ನಾನು ಕೇಳುವುದು. ನಿಮ್ಮ ಅಮ್ಮ, ಅದು ಒಂದು ವೇಳೆ ಸತ್ಯ ಆಯಿತು ಅಂತ ಆದ್ರೆ ನಿಮ್ಮ ಪತಿಯವರು ಸಾಮಾನ್ಯರವರ, ವೀರ ವಿಕ್ರಮಿಗಳು ಅವರಾಗಿದ್ದಾರೆ.
ಏನೊಂದು ಕೆಟ್ಟ ಕನಸು.
ಹಾಗಿರುವಾಗ ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳುವಂತ ಆಲೋಚನೆ ಉಂಟೆ ತಾಯಿ?
ಮತ್ತೆ ಇನ್ನೂ ಒಂದು ದಾರಿ ಉಂಟು.
ಏನು
ನನ್ನ ತಲೆನೋವು ದೂರ ಆಗಬೇಕು ಅಂತಾದ್ರೆ ನೀನು ನನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕು.
ಅಂದ್ರೆ?
ಹಾಗಾಗಿ ನಿನ್ನ ನಾನು ಹೇಳ್ತಾ ಇದ್ದೆ, ಅಮ್ಮ, ನನಗೆ ಬೇಸರ ಆದಾಗ ನಾನು ಒಂದು ಆ ಕಡೆಗೆ ಹೋಗಿ ಬರ್ತೇನೆ.
ಹಾ ಹಾ ಹೌದು,
ನನಗೆ ತುಂಬಾ ಮನಸ್ಸಿಗೆ ಮೆಚ್ಚುಗೆಯಾದ ಪ್ರದೇಶ ಅದು, ಮನಸ್ಸಿಗೆ ಸಂತೋಷ ಸಿಗ್ತದೆ ಅಂತ ಏನೋ ಮಾತಿಗೆ ಒಂದು ಮಾಲಿನ ಆಡಿಬಿಡ್ತಾಳೆ ಅನ್ನುವ ಹಾಗೆ ನಾನು ಗ್ರಹಿಸಿದ್ದೆ.
ಹಾ ಹೌದು, ಹಾ ಹಾ
ಆದರೆ ಈಗ ಆ ಸತ್ಯವನ್ನು ತಿಳಿಯುವ ಸಮಯ ಸಮೀಪಿಸಿದೆ.
ಹ್ಮ್.
ಹೇಳೆ, ನೀವು ಹೋಗುವ ಸ್ಥಳ, ನೀವು ಹೊಂದುವ ಸಂತಸ, ಹಿಂದಿನ ಕಾರಣ ಸತ್ಯ ಬಿಚ್ಚಿಡೆ.
ನುಡಿಗೆ ಬೆಸುತ್ತ ಬಾಯ ಬಿಡಲು ರಹಸ್ಯವು ಕೆಡುವುದು ಎಂದೆನುದೇ ಬಾಯ ಬಿಡಲು ರಹಸ್ಯವು ಕೆಡುವುದು. ಕಡೆಗೆ ಯೋಚಿಸಿ ನಗುತ್ತೆಂದಳು, ಕಡೆಗೆ ಯೋಚಿಸಿ ನಗುತ್ತೆಂದಳು. ಪ್ರಿಯನ ಕವಡೆ, ಪ್ರಿಯನ ಕವಡೆ ಹೋದೆ ಎನ್ನುತ್ತವಳು. ನುಡಿಗೆ ಬೆಸುತ್ತ ಬಾಯ ಬಿಡಲು ರಹಸ್ಯವು ಕೆಡುವುದು ಎಂದೆನುತ್ತ ಯೋಚಿಸಿ.
ಎಂತ ಪ್ರಶ್ನೆಯನ್ನೇ ಈ ಹೊತ್ತಿನಲ್ಲಿ ಮಹಾರಾಣಿಯವರು ಕೇಳ್ತಾ ಇದ್ದಾರೆ. ಯಾವ ನಾಲಿಗೆಯಲ್ಲಿ ಉತ್ತರಿಸಲಿ ನಾನು? ಉತ್ತರಿಸದಿದ್ದರೆ ಕೋಪ ಬಂದಾರು. ಹಾ, ಹೀಗೆ ಬರ್ತೇನೆ.
ಹುಡುಗಿ ಮುಂದೆ ಹೀಗೆ ಅಂತಿಲ್ಲ.
ಅಮ್ಮ,
ಎಂತದ ನಿನ್ನಷ್ಟಕ್ಕೆ ಹೋಗಿ ದೂರ ನಿಂತು ಮಾತನಾಡ್ತೀನಿ? ಪ್ರಶ್ನೆ ಕೇಳುದು ನಿನ್ನಲ್ಲಿ ನಾನು.
ಅದು ನೀವು ಕೇಳಿದ್ದು ಹೌದು. ಇಷ್ಟು ಸುಲಭದ ಪ್ರಶ್ನೆಯನ್ನು ನನ್ನಲ್ಲಿ ಕೇಳಿದ್ರೆ ನಾನು ಏನು ಉತ್ತರ ಕೊಡದೆ ಇರ್ತೇನಾ?
ನೀನು ಓದಿದ್ದನ್ನು ಯೋಚಿಸಿ ಹೇಳು ಅಂತ ಹೇಳಿದ್ದಲ್ಲ, ನಿನ್ನ ಜೀವನದಲ್ಲಿ ಘಟಿಸಿದ್ದನ್ನು ಹೇಳು ಅಂತ ಹೇಳಿದ್ದೆ.
ಹೌದಪ್ಪ, ನಿಮಗೆ ಸಂತೋಷ ಆಗುದು ಯಾಕೆ ನಿಮಗೆ ಅಂತ
ಹೌದು, ನೋವನ್ನು ಮರೆಯುವುದಕ್ಕೊಂದು ಅವಕಾಶ ಸಿಗ್ತದೆ ಅಂತ ಹೇಳಿದ್ದೀನಿ ನೀನು.
ಒಮ್ಮೊಮ್ಮೆ ಏನಾಗ್ತದೆ ಗೊತ್ತಾ? ನಮ್ಮ ದಿನನಿತ್ಯ ಪರಿಸರವನ್ನು ಬಿಟ್ಟು ಇನ್ನೊಂದು ಕಡೆ ಹೋದಾಗ ಸಂತೋಷ ಸಿಗ್ತದೆ.
ಹೌದಲ್ವೇ?
ಹೌದು.
ಹಾಗಾದ್ರೆ ಎಲ್ಲಿಗೆ ಹೋಗುದು ನೀನು?
ಅಮ್ಮ ಅಮ್ಮ ಅಮ್ಮ, ಹೇಳಲೇಬೇಕಾ?
ನೀನ್ಯಾಕೆ ಬೆಚ್ಚಿ ಬೀಳುವುದು?
ಏನಿಲ್ಲ, ಹೇಳ್ತೇನೆ, ನೀವು ಕೋಪ ಮಾಡಿಕೊಳ್ಬಾರ್ದು.
ಹೇಳು, ಮತ್ತೇನು? ಆಮೇಲೆ ಯಾಕೆ ನಿನ್ನಲ್ಲಿ ಕೋಪ ನನಗೆ?
ನಾನು ನನ್ನ ಪ್ರಿಯನನ್ನು ಕಾಣುವುದಕ್ಕೆ ಹೋದೆ.
ನೀನು ನೀನೇ ನಿನ್ನ ಪ್ರಿಯನನ್ನು ಅದರಲ್ಲಿ ಹೆದರ್ಲಿಕ್ಕೆ ಏನುಂಟು?
ಪ್ರಿಯತಮನನ್ನು.
ಮುಚ್ಚುಮರೆ ಏನುಂಟು?
ನೀವು ಹೇಳಲಿಲ್ಲ.
ನಾನೇ ಹೇಳಿದ್ದೆ, ಒಬ್ಬಂಟಿಗಳಾಗಿ ಬದುಕು ಕಳೆಯುವುದಕ್ಕಾಗುವುದಿಲ್ಲ ಮಾಲಿನಿ. ನನ್ನ ಮದುವೆಯ ಹೊತ್ತು ಉಡುಗೊರೆಯ ರೀತಿಯಲ್ಲಿ ನನ್ನ ಜೊತೆಗೆ ಬಂದವಳು, ನನ್ನ ಜೊತೆ ಜೊತೆಗೆ ಬೆಳೆದವಳು, ನನ್ನ ಕಷ್ಟ ಸುಖವನ್ನು ಸಮಾನವಾಗಿ ಹಂಚಿಕೊಂಡವಳು, ಯಶೋಮತಿಯ ಬದುಕಿನ ಸತ್ಯ ಏನು ಅನ್ನುವುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡವಳು.
ಹ್ಮ್ ಹ್ಮ್
ಮದುವೆ ಮಾಡಿಕೊ, ನಿನಗೂ ಒಂದು ಸಂಸಾರ ಬೇಕು, ಮಕ್ಕಳು ಮರಿ, ಇದರ ಸಂತೋಷವೇ ಬೇರೆ. ನೀನು ನನ್ನ ಮಾತೇ ಕೇಳಿಲ್ಲ. ಕಡೆಗೂ ಒಂದು ಗಂಡು ಗೊತ್ತಾಯಿತು ಅಂತ ಆಯಿತು.
ಹೌದು.
ಯಾವ ಊರು, ಎಲ್ಲಿಯ ಗಂಡ, ಅದು ಗಂಡ ಆಗುವವನು ಯಾವ ಬದಿಯವನು, ಹೇಗಿದ್ದಾನೆ ನೋಡುವುದಕ್ಕೆ?
ಎಲ್ಲ ನನ್ನ ಉತ್ತರ ಇಲ್ಲ ನನ್ನಲ್ಲಿ ಕೇಳಬೇಡಿ ನೀವು.
ದಾಕ್ಷಿಣ್ಯ ಅಂತದೆ ಹೇಳಿ.
ಕಾಣುವುದಕ್ಕೆ ಹೋಗುದು ಹೌದು. ನಾನು
ಹೇಳುದಿಲ್ಲ. ಮೊದಲೇ ನೊಂದ ಮನಸ್ಸು, ನನಗೆ ಸಿಟ್ಟು ಬರ್ತದೆ ಆಮೇಲೆ.
ಹೇಳಿದ್ನಲ್ಲ.
ಹಾಗಾದ್ರೆ ನಾನು ಹೇಳುದೇ ಮಾತೇ ಹೇಳುದಿಲ್ಲ ನೀನು. ಹೋಗತ್ತೆ ಹೋಗಿ. ಕೇಳಿದ್ರೆ ನಿಮಗೆ ಅಧಿಕ ಸಂಕಟ, ನಾ ಮೈ ಮಾಡ್ಕೊಳ್ಳಿ.
ಹೌದಮ್ಮ, ನನ್ನ ಪ್ರಿಯತಮನ ಕಾಣುವುದಕ್ಕೆ ಹೋಗುದು ನಾನು.
ಯಾರು ಹಾಗಾದ್ರೆ ಹೇಳು. ಕೇಳಿದ್ರೆ ಹೇಳಲಿಕ್ಕಾಗುದಿಲ್ಲ.
ಹೇಗೆ
ಪ್ರಿಯ ಪ್ರಿಯ ಅಂತ ಹೇಳಿದರೆ
ಹೇಳಲೇಬೇಕಾ?
ಹೇಳಲೇಬೇಕು.
ಹಾಗಾದ್ರೆ ಹೇಳ್ತೇನೆ
ಹೇಳಿ.
ಅಮ್ಮ, ನೀವು ಭಾವಿಸಿದ ಹಾಗೆ ನನ್ನ ಪ್ರಿಯತಮನ್ನೇ ಕಾಣುವುದಕ್ಕಾಗಿ ಹೋಗುವವಳು ನಾನಲ್ಲ.
ನಿನ್ನ ಪ್ರಿಯನಲ್ಲ, ಮತ್ತೆ
ಆಹಾ, ಮನಸ್ಸಿಗೆ ಪ್ರಿಯವಾಗುವವರು,
ಮನಸ್ಸಿಗೆ ಪ್ರಿಯವನ್ನು ಕೊಡುವವರು, ಹಿತವಾಗುವವರು ಯಾರು?
ಹೌದು, ಹಿತವಾಗುವವರು ನಮ್ಮ ಈ ಏಕವೀರಾದಿಪುರದ ಹೊರವಲಯದಲ್ಲಿ ಒಬ್ಬ ಧರ್ಮಾತ್ಮರು ಬದುಕ್ತಾರೆ.
ಯಾರವರು?
ಅವರಿಗೆ ಯಾವಾರಿ ಪರಿಚಯ.
ಹಾಗಾದ್ರೆ ಪ್ರಿಯನಲ್ಲ, ಲೋಕಪ್ರಿಯ. ಒಂದು ಉಪಕಾರ ಮಾಡ್ತೀಯೇ?
ಏನು
ನನ್ನನ್ನು ಕರೆದುಕೊಂಡು ಹೋಗು.
ಅಮ್ಮ ಅಮ್ಮ
ನನಗೂ ಅವರ ಪಾದ ಸೇವೆಯನ್ನು ಮಾಡಬೇಕಷ್ಟೇ.
ಹೇಳ್ಬೇಡಿ ತಾಯಿ.